ನನಗಿರೋ ಮಾಹಿತಿ ಪ್ರಕಾರ ಹನ್ನೆರಡು ಗಂಟೆ ಸುಮಾರು ಹನ್ನೆರಡು ಗಂಟೆ ಆದ್ಮೇಲೆ ಯಾರೋ ಒಂದು ಬ್ಯಾಗ್ನಲ್ಲಿ ಇಟ್ಟು ಹೇಳ್ತಾರೆ ತನಿಖೆ ನಡೀತಾ ಇದೆ ಸುಮಾರು ಎಂಟು ಜನರಿಗೆ ಅಲ್ಲಿ ತಿಳಿಸಲ್ಲ ಹೋಟೆಲ್ ಅವ್ರಿಗೆ ಇಂಜುರಿ ಆಗಿದೆ ಬಟ್ ಯಾರಿಗೂ ಕೂಡ ಎಲ್ರಿಗೂ ಕೂಡ ಇದರಿಂದ ಪಾರಾಗಿದ್ದಾರೆ ಇಂಜುರಿ ಅಂತೂ ಆಗಿದೆ ಅಲ್ಲಿ ಸಿ ಸಿ ಅಲ್ಲಿ ವಿ ಅವೆಲ್ಲ ಎಕ್ಸಾಮಿನ್ ಮಾಡ್ತಾ ಇದ್ದಾರೆ ಯಾರೋ ಒಬ್ಬ ಬ್ಯಾಗ್ ಇಟ್ಟಿದ್ದು ಗೊತ್ತಾಗಿದೆ ಸೊ ಅದು ಹೈ ಎಕ್ಸ್ಪೆಸಿವ್

ಬಟ್ ನೋಡೋಣ ಅಂತ ಇಲ್ಲಿ ಯಾವತ್ತೂ ಆಗಿರಲಿಲ್ಲ ಇತ್ತೀಚೆಗೆ ಲಾಸ್ಟು ಇದರಲ್ಲಿ ನಡೆದಿರೋದು ಬಿಟ್ಟರೆ ಮಂಗಳೂರು ಮಂಗಳೂರಿನಲ್ಲಿ ಆಗುವಾಗ್ಬಿಟ್ಟರೆ ಅದು ಸಣ್ಣ ಕ್ರಮಣದಲ್ಲಿ ಆಗಿತ್ತು ಜೆ ಬಿಜೆಪಿ ಗೌರ್ಮೆಂಟ್ಗೆ ಆಗಿದ್ದ ನಮ್ಮ ಗೌರ್ಮೆಂಟಲ್ಲಿ ಇದು ಮೊದಲನೇ ಬಾರಿ ಆಗಿದೆ ಯಾರು ಇದನ್ನು ಮಾಡಿದ್ದಾರೆ ಅದನ್ನು ಪತ್ತೆ ಹಚ್ಚಿ ಅವ್ರ ಮೇಲೆ ಕಠಿಣವಾದಂಥ ಸರ್ ಇತ್ತೀಚೆಗೆ ಯಾವುದೇ ಘಟನೆ ಆದರೂ ರಾಜಕೀಯ ಆರೋಪ ಪ್ರತ್ಯಾರೋಪ ಆಗ್ಬಿಡುತ್ತೆ ವಿರೋಧ ಪಕ್ಷಗಳಿಗೆ ಹೇಳ್ತಿರಾ ಸರ್ ಈ ವಿಚಾರದಲ್ಲೂ ಸಹ ತನಿಖೆಗೆ ಸಹಕಾರ ಕೊಡಿ ರಾಜಕಾರಣ ಮಾಡಬಾರ್ದು ಅಂತ ಹೇಳಿ ಮನವಿ ಮಾಡ ಇಲ್ಲ ರಾಜಕಾರಣ ಮಾಡಬಾರ್ದು ಈಗ ಲಾಸ್ಟ್ ಆಗಿರೋದಂತೂ ಸತ್ಯ ಅಲ್ಲ ಅದರಲ್ಲಿ ರಾಜಕೀಯ ನಾನು ಎಲ್ಲ ಕೋಆಪರೇಟ್ ಮಾಡಬೇಕು ಬಟ್ ಇದನ್ನ ಯಾರು ಮಾಡಿದರೆ ಅವ್ರ ಮೇಲೆ ಕ್ರಮ ಮೇಲೆ ಕಠಿಣವಾದಂತ ಕ್ರಮ ಮಟ್ಟದ ಮಟ್ಟದ ತಗೋನಿಗೆ ಗೊತ್ತಾಗಲ್ಲಪ್ಪ ಏನು ಇನ್ನೂ ಗೊತ್ತಿಲ್ಲ ಈಗ ನನಗೆ ಬ್ಲಾಸ್ಟ್ ಆಗಿದೆ ಅನ್ನೋದು ಅಷ್ಟೇ ಮಾಹಿತಿ ಬಂದಿರೋದು ಪೊಲೀಸ್ನವ್ರ ಜೊತೆ ಪೊಲೀಸ್ನವರು ಈ ತರ ನಾವು ತನಿಖೆ ಮಾಡ್ತಾ ಇದ್ದೀವಿ ಸರ್ ಸ್ವಲ್ಪ ಹೊತ್ತು ಆದಮೇಲೆ ಗೊತ್ತಾಗುತ್ತೆ ಏನು ಅಂತ ಒಂದು ಚಿಕ್ಕ ಬ್ಯಾಗ್ ಇಟ್ಟು ಇಟ್ಟಿದ್ರು ಒಬ್ಬ ಒಬ್ಬ ವ್ಯಕ್ತಿ ಆ ವ್ಯಕ್ತಿ ಯಾರು ಏನು ಅಂತ ಗೊತ್ತಾಗಿಲ್ಲ ಅದಕ್ಕೆ ಅಲ್ಲಿ ಕ್ಯಾಶಿಯರ್ ಇದ್ನೆಲ್ಲ ಅವನು ಎಲ್ಲ ಉತ್ತಡ ಮಾಡ್ತಾ ಯಾಕಂದರೆ ಅವನು ಕ್ಯಾಶಿಯರ್ ಹತ್ರ ಹೋಗಿ ಬಿಲ್ ತಗೊಂಡು ಎಂಥದ್ದು ಟೋಕನ್ ತಗೊಂಡು ಅಲ್ಲಿ ಹೋಗಿ ತಿಂಡಿ ತಿಳಿದ ಅಲ್ಲಿ ಬ್ಯಾಗಿ ಕುಟುಂಬಗಳಿಗೆ ಪರಿಹಾರ ಅದು ಏನು ಅಂತ ಗೊತ್ತಿಲ್ಲ ನನಗೆ ಈಗ ಹೋಮ್ ಮಿನಿಸ್ಟರ್ ಬರ್ಲಿರ್ಟಿಕ್ಯುಲರ್ ಟಾರ್ಗೆಟ್ ಮಾಡಿದ್ದ ಆ ಥರದ್ದು ಏನಾರು ವಿಚಾರಗಳಿಗೆ ಏನು ಗೊತ್ತಾಗಿಲ್ರಿ ಡೀಟೇಲ್ಸ್ ಗೊತ್ತಿಲ್ಲ ನನಗೆ ಪುನಃ ಪುನಃ ಮಾತಾಡ್ತೀನಿ ನಾವು ಏನು ಡೆವಲಪ್ಮೆಂಟ್ ಇದ್ರೆ ಮಾತಾಡುವಂತ ಹೇಳಿದೀನಿ ಪೂರ್ಣ ಮಾಹಿತಿ ಸಿಕ್ಕಿದ್ಮೇಲೆ ಮತ್ತೆ ಹೇಳ್ತೀನಿ